ನಮಸ್ತೆ ವೀಕ್ಷಕರೇ, ನಮ್ಮ ಕರ್ನಾಟಕ ಸುದ್ದಿಗೆ ಸ್ವಾಗತ. ನಾನು ಸವಿತಾ ದೊಡ್ಡಯ್ಯ. ತುಮಕೂರಿನ ಉಪ್ಪಾರಹಳ್ಳಿ ಬ್ರಿಡ್ಜ್ ಕೆಳಭಾಗದಲ್ಲಿ ನಡೆದಿದ್ದ ಕಾಮಗಾರಿ ಕಳಪೆಯಿಂದ ಕೂಡಿದೆ ಎಂದು ನಮ್ಮ ಕರ್ನಾಟಕ ಟಿವಿ ವರದಿ ಬಿತ್ತರಿಸಿತ್ತು. ವರದಿ ಬಿತ್ತರಿಸಿದ ಬೆನ್ನಲ್ಲೇ ಮಹಾನಗರ ಪಾಲಿಕೆಯ ಅಧಿಕಾರಿಗಳು ಇಂದು ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದಾರೆ. ತುಮಕೂರು ನಗರದ ಇಪ್ಪತ್ನಾಲ್ಕನೇ ವಾರ್ಡ್ ಉಪ್ಪಾರಹಳ್ಳಿ ಬ್ರಿಡ್ಜ್ ಕೆಳಭಾಗದಲ್ಲಿ ಮಹಾನಗರ ಪಾಲಿಕೆ ಯೋಜನೆ ಅಡಿ ತರಕಾರಿ ಮಳಿಗೆ ನಿರ್ಮಾಣ ಹಾಗೂ ರೈಲ್ವೆ ಕಾಂಪೌಂಡ್ಗೆ ಹಾಕಿರುವ ರೈಲಿಂಗ್, ಸೇತುವೆಗಳಿಗೆ ಮಾಡುತ್ತಿರುವ ಪೇಂಟಿಂಗ್ ಹಾಗೂ ಫ್ಲೋರಿಂಗ್ ಕಳಪೆಯಾಗಿದ್ದು, ಇದರಿಂದ ಗುತ್ತಿಗೆದಾರರ ಹಣ ಲೂಟಿ ಮಾಡುತ್ತಿದ್ದಾರೆ ಎಂದು ದಲಿತ ಮುಖಂಡ ಮೋಹನ್ ಕುಮಾರ್ ನಮ್ಮ ಕರ್ನಾಟಕ ಟಿವಿ ಮೂಲಕ ಆರೋಪಿಸಿದ್ದರು. ನಮ್ಮ ಕರ್ನಾಟಕ ಟಿವಿಯಲ್ಲಿ ಸುದ್ದಿ ಬಿತ್ತರಿಸಿದ ನಂತರ ಸ್ಮಾರ್ಟ್ ಸಿಟಿ ಇಂಜಿನಿಯರ್, ಗುತ್ತಿಗೆದಾರ, ಎಇ, ಎಡಬ್ಲ್ಇ ಭೇಟಿ ಕೊಟ್ಟು ಪರಿಶೀಲನೆ ನಡೆಸಿ ಕಾಮಗಾರಿಯನ್ನು ಗುಣಮಟ್ಟವಾಗಿ ಮಾಡಿಕೊಡುವುದಾಗಿ ಭರವಸೆ ನೀಡಿದ್ದಾರೆ. ಈ ವೇಳೆ ದಲಿತ ಮುಖಂಡ ಮೋಹನ್ ಕುಮಾರ್ ಮಾತನಾಡಿ, ಉಪ್ಪಾರಹಳ್ಳಿ ಬ್ರಿಡ್ಜ್ ಕೆಳಭಾಗದಲ್ಲಿ ಮಹಾನಗರ ಪಾಲಿಕೆ ಯೋಜನೆಯಡಿ ನಡೆಯುತ್ತಿರುವ ಕಾಮಗಾರಿ ಕಳಪೆಯಾಗಿದೆ ಎಂದು ಅಧಿಕಾರಿಗಳಿಗೆ ಮನದಟ್ಟು ಮಾಡಿಕೊಟ್ಟಿದ್ದೇವೆ. ಆದರೆ ಅವರು ಕಾಮಗಾರಿ ಪರಿಶೀಲಿಸಿದ ನಂತರ ಕಳಪೆ ಕಾಮಗಾರಿಗೆ ಆಗಿದೆ ಎಂದು ತಿಳಿದು ಗುಣಮಟ್ಟದ ಕಾಮಗಾರಿ ಮಾಡುವುದಾಗಿ ಭರವಸೆ ನೀಡಿದ್ದಾರೆ. ಆದರೆ ಇಲ್ಲಿಯವರೆಗೂ ಆಗಿರುವ ಕಾಮಗಾರಿ ವೆಚ್ಚವನ್ನು ಭರಿಸುವವರು ಯಾರು ಎಂದು ಪ್ರಶ್ನಿಸಿದ್ದಾರೆ. ಈ ಸಂದರ್ಭದಲ್ಲಿ ಸ್ಮಾರ್ಟ್ ಸಿಟಿ ಇಂಜಿನಿಯರ್, ಗುತ್ತಿಗೆದಾರರು, ಎಇ, ಎಡಬ್ಲ್ಇ, ದಲಿತ ಮುಖಂಡ ಮೋಹನ್, ಸಾರ್ವಜನಿಕರು ಉಪಸ್ಥಿತರಿದ್ದರು.
ಲೆವೆಲ್ ಮಾಡಿ ಉಜ್ಜಿ ನೀವು ಪೇಂಟ್ ಮಾಡ್ಬೇಕು. ಕಾಂಕ್ರೀಟ್ ಬಿಟ್ಬಿಡಿ, ಕಾಂಕ್ರೀಟ್ ಬಿಡಿ. ಇಷ್ಟೇ ತಾನೇ ಹಳೆ ಪೇಂಟು. ಉಜ್ಜಿರೋದು ಯಾವ್ದೋ ಒಂದ್ ನೋಡಿ ಸರ್, ನಾವಿಲ್ಲಿ ಹೇಳಿ, ನಾವು ಸಾರ್ವಜನಿಕ, ನಾವು ದಿನ ಬೆಳಗಾದ್ರೆ ಇಲ್ಲೇ ಇರೋರು, ಆಯ್ತಾ?
ಎಲ್ಲ ಇದೆ ನಮ್ಮ ಹತ್ರ ಎಲ್ಲ ರೆಕಾರ್ಡ್ ಇದೆ. ಸರಿ ಮಾಡ್ಕೊಡ್ತೀವಿ.
ಇಲ್ಲಿ ಉಜ್ಜೋರೋ ಇಲ್ಲೋ ಅಂತ ನಮ್ಮ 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 ಕಣ್ಮುಂದೆ ಇದೆ, ನಮ್ಮ ಕಣ್ಮುಂದೆ ನಡೆದಿರೋದು ಇದು ಪೇಂಟು, ಆಯ್ತಾ? ಒಂದೇ ಒಂದಿನ ಒಂದು ಯಾವ್ದೋ ಒಂದು ಇದನ್ನ ಉಜ್ಜಿದ್ದಾನೆ, ಅದು ಏನು ಉಜ್ತಾ ಇರೋದು ತೋರಿಸಿ. ಯಾವ್ದೋ ಇದನ್ನ ವಾಲ್ಗೆ ಇದನ್ನ ಅಂಟಿಸಿರೋದು ಮಾತ್ರ ಉಜ್ತಾ ಇರೋದು, ಅದು ಬಿಟ್ರೆ ಯಾವ ವಾಲ್ನು ಉಜ್ಜಿಲ್ಲ. ಉಜ್ಜಿದ್ರೆ ನೋಡಿ ಕಟ್ಮೇಲೆ ಸಿಗೋದೇ ಇಲ್ಲ. ಬನ್ನಿ ಬನ್ನಿ ಇಲ್ಲಿ ಬನ್ನಿ ಸರ್, ಇಲ್ಲಿ ಅಲ್ಲಿ ತನಕ ಮಾತಾಡ್ಬಿಡಿ, ಬನ್ನಿ ಇಲ್ಲಿ ನೀವು.
ಕಾಂಕ್ರೀಟ್ಗೆಲ್ಲ ಉಜ್ಜೋದಿಲ್ಲ, ಸುಮ್ಮನೆ ನೀವು ಏನೋ ಮಾತಾಡ್ಬಿಟ್ರೆ ಕರೆಕ್ಟಾಗಿ. ಸ್ಪೆಸಿಫಿಕೇಶನ್ ಏನಿದೆಯಪ್ಪ?
ನೀವು ಬನ್ನಿ ಸರ್ ಇಲ್ಲಿ, ನೀವು ಬನ್ನಿ ಇಲ್ಲಿ ನೋಡಿ ಬನ್ನಿ ಇಲ್ಲಿ. ಉಜ್ಜಿದ್ರೆ ಕೊನೆ ಪಕ್ಷ ಉಜ್ಜೋರಲ್ವಾ, ಇದು ನಿಧಾನ ಹೋಗ್ಬಿಡಿ. ಕಾಂಕ್ರೀಟ್ ಅಲ್ಲ ಸರ್ ಇದು, ಏನ್ ಮಾತಾಡ್ತಿದ್ದೀರಾ ನೀವು? ನೀವು ಕಾಂಕ್ರೀಟ್ ಅಲ್ಲ ಸರ್ ಇದು, ಇದು ಇದು ರಫ್ ರಫ್ ಕಾಣ್ತಾ ಇರೋದು ಕಾಂಕ್ರೀಟ್ ಹೇಳಿ.
ಕಾಂಕ್ರೀಟ್ ಇದು, ಇದು ಕಾಂಕ್ರೀಟ್ ತಾನೇ ಇದು, ಕಾಂಕ್ರೀಟ್ ಇದು ಪೂರ್ತಿ ಕಾಂಕ್ರೀಟ್.
ಇದು ಕಾಂಕ್ರೀಟ್ ಅಲ್ಲ ಸರ್, ಇದು ಪೇಂಟು, ಹಳೇದು ಪೇಂಟ್ ಇದು. ಉಜ್ಜಿದ್ರೆ ಹೇಳಿ ಯಾವ್ದನಾಗ್ಲಿ ಸರ್, ಗೋಡೆ ಎಷ್ಟು ರಫ್ ಇದ್ರು ಉಜ್ಜಿದ್ರೆ ಕ್ಲೀನಾಗಿ ಇದಾಗ್ತದೆ. ನೋಡಿ ಸರ್, ಎರಡು ಕೋಟ್ ಆಗಿಲ್ಲ ಸರ್, ಹೇಳಿ ಸರ್, ಎರಡು ಕೋಟ್ ಆಗಿಲ್ಲ, ಆಯ್ತಾ?
ಚರ್ಚೆ ಬೇಡ, ಕೆಲಸ ಇದೆ ಬಾಕಿ ಇದೆ, ಇನ್ನೂ ಇದು ಪೇಂಟ್ ಆಗಬೇಕು, ಲೈಟ್ ಆಗಬೇಕು,
ಎರಡು ಕೋಟ್ ಆಗಿಲ್ಲ.
ಲೈಟ್ ಆಗಬೇಕು.
ಸರ್ ಈಗ ಮೂರ್ ದಿನದ ಹೇಳ್ತಾ ಇದ್ದೀರಾ ಸರ್ ನೀವು ಕಳೆದು.
ಒಂದು ಹದಿನೈದು ದಿನ ಮಳೆ ಬರ್ತಾ ಇದೆ.
ಎಲ್ಲಿ ಸರ್
ಬೇರೆ ಊರಲ್ಲಿ
ನೀವು ಯಾವ್ದೋ ಊರಿಂದ ಹೇಳ್ಬೇಡಿ ಸರ್, ಇಲ್ಲೇ ಹೇಳಿ, ಇಲ್ಲೇ ಹೇಳಿ.
ಮಾಡಲ್ಲ, ಆಯ್ತು.
ಹಾ, ರೈಲಿಂಗ್ ರೈಲಿಂಗ್ ಆರ್ ಟಿ ಐಗೆ ಹಾಕ್ಬೇಕು ಅಂತಾನೆ ಏನಿಲ್ಲ ಸರ್.
ಅಲ್ಲಲ್ಲ, ಏನೇನು ಟೆಸ್ಟ್ ತಗೋತಾ ಇದೀವಿ ನಿಮ್ಗೆ ಮಾಹಿತಿ ನಾವು ಕೊಡ್ತೀವಿ, ಹಂಗೆ ಕೊಡ್ತೀವಿ ಮಾಹಿತಿ ನಿಮ್ಗೆ, ಆಯ್ತಾ?
ಅಲ್ಲ ಅಲ್ಲ ಆರ್ ಟಿ ಐಗೆ ಹಾಕ್ಬೇಕು ಅಂತಾನೆ ಏನಿಲ್ಲ. ಕೇಳಿ ಕೇಳಿ, ಆರ್ ಟಿ ಐಗೆ ಹಾಕ್ಲೇಬೇಕು ಅಂತ ಏನಿಲ್ಲ.
ನಿಮ್ಗೆ ಹಂಗೆ ಕೊಡ್ತೀವಿ ಮಾಹಿತಿ, ಹಂಗೆ ಕೊಡ್ತೀವಿ ಮಾಹಿತಿ, ಹಂಗೆ ಕೊಡ್ತೀವಿ,
ಮತ್ತೆ ಅದನ್ನೆಲ್ಲ ನನ್ಗೆ ಹೇಳ್ಬೇಡಿ. ನಾನೊಬ್ಬ ದಲಿತ ಸಂಘಟನೆ ಲೀಡ್ರು, ನನಗೂ ಗೊತ್ತಿಲ್ಲ. ನನಗೂ ಹದಿನೈದು ವರ್ಷ, ಹದಿನಾರು ವರ್ಷ, ಐದು ವರ್ಷ ಎನ್ ಜಿ ಒದಲ್ಲಿ ಕೆಲಸ ಮಾಡಿದ್ದೀನಿ, ಆಯ್ತಾ? ನನಗೂ ಗೊತ್ತು ಅದೆಲ್ಲ, ಆರ್ ಟಿ I ತಕ್ಕೊಳೋದು ಗೊತ್ತು, ಎಲ್ಲ ನನಗೂ ಗೊತ್ತು, ಆಯ್ತಾ?
ಹಂಗೆ ಕೊಡ್ತೀವಿ.
ಅದನ್ನ ವರ್ಕರ್ಸ್ ಮಾತಾಡಿ. ನಾನೊಬ್ಬ ಸಾಮಾಜಿಕ ಕಳಕಳಿ ಇಟ್ಕೊಂಡಿರೋ ನಾನು ಮಾತಾಡ್ತೀನಿ. ನೀವು ಹೇಳಿದ್ರಿ ಕಳ್ತನ ಮಾಡ್ಕೊಂಡು ಹೋಗೋರು, ಕಳ್ತನ ಮಾಡಿರೋ ಪೂರ್ತಿ ಕಿತ್ಕೊಂಡು ಹೋಗ್ಬೇಕಿತ್ತೆಲ್ಲ, ಯಾಕೆ ಕಿತ್ಕೊಂಡು ಹೋಗಿಲ್ಲ ಎಲ್ಲ?
ಯಾರು ತಾನೆ
ಅಲ್ಲ ಅಲ್ಲ, ಬನ್ನಿ ಇಲ್ಲಿ ತೋರಿಸ್ತೀನಿ ಬನ್ನಿ. ನಿಮ್ಮಲ್ಲಿ ಹೆಂಗ್ ಹೆಂಗ್ ಇದನ್ನ ಮಾಡೋರೇನ ತೋರಿಸ್ತೀನಿ ಬನ್ನಿ. ಎಲ್ಲೆಲ್ಲಿ ಕರೆಕ್ಟಾಗಿ ವೆಲ್ಡಿಂಗ್ ಆಗಿದೆ, ವೆಲ್ಡ್ ಆಗಿಲ್ಲ ಅನ್ನೋದೆಲ್ಲ ತೋರಿಸ್ತೀನಿ ಬನ್ನಿ. ನೋಡಿ ಸರ್, ಸುಮ್ಮನೆ ನೀವು ನೀವು ಖಂಡಿತ ಹೇಳ್ತೀನಿ ಸರ್, ನೀವು ಕಾಂಟ್ರಾಕ್ಟರ್ಗಳು ವಹಿಸ್ಕೊಂಡು ಮಾತಾಡ್ತಿದ್ದೀರಾ.
ಮಾತಾಡೋದು ಕೆಲಸ ಕರೆಕ್ಟ್ ಆಗಿಲ್ಲ ಅನ್ನೋ ಮಾತಾಡ್ತಾರೆ.
ನೀವು ಸಾಮಾಜಿಕ ಹೇಳಿ, ನೀವು ಸಾಮಾಜಿಕ ನ್ಯಾಯ ಅಂತ ನೀವು ಸಾರ್ವಜನಿಕರ ಪರವಾಗಿ ನಿಂತಿಲ್ಲ, ನೀವು ಕಾಂಟ್ರಾಕ್ಟರ್ಗಳ ಪರವಾಗಿ ನಿಂತಿದ್ದೀರಾ. ಇಲ್ಲಿ ನಿಮ್ ಕಣ್ಮುಂದೆ ನೋಡಿದ್ರು ನೀವು ಒಪ್ಕೊಂತ ಇಲ್ಲ ಕೆಲಸನ ಅಂದ್ರೆ. ಹಾ ಅಲ್ಲ, ಈಗ ಒಪ್ಕೊಂತೀರಾ ಇಲ್ವಾ ಮತ್ತೆ ಕೆಲಸನ? ಉಜ್ಜಿದಾರೆ, ಎಲ್ಲಿ ಉಜ್ಜಿದಾರೆ ತೋರಿಸಿ ನೋಡಿ ಸರ್. ಇದು ರೀಕನ್ಸ್ಟ್ರಕ್ಷನ್ ಆಗ್ಬೇಕು ಸರ್, ಪೂರ್ತಿ ಫುಲ್ಲು ರಿನೋವೇಷನ್ ಆಗ್ಬೇಕು, ಫುಲ್ಲು ಉಜ್ಜಿಸಿ ಮಾಡ್ಬೇಕು ಪೈಂಟ್ ಫಸ್ಟಿಂದ. ಇಷ್ಟು ವಾಲ್ಗಳು ರೆಡಿ ಆಗ್ಬೇಕು ಸರ್. ಒಂದು ವಾಲ್ಗೆ ಕೈ ಕುಡ್ದು ಎಲ್ಲ ವಾಲ್ಗೂ ಕೈ ಇಟ್ ಮಾಡ್ಬೇಕು ಪೈಂಟು. ಇಲ್ಲ ಇಲ್ಲ ಇಲ್ಲ, ಪೂರ್ತಿ ಒಂದೊಂದೇ ಮಾಡ್ಸಿ, ಒಂದೊಂದೇ ಮಾಡ್ಸಿ ನೀವು ಪೂರ್ತಿ ಆಗೋವರೆಗೂ ಇದಾಗ್ಬಾರ್ದು ಸರ್. ಇದು
ಇನ್ನೊಂದು ಚಿಕ್ಕವರಿತ್ತು ಅದೆಲ್ಲ ಯಾರು
ಎಲ್ಲ ಸುಮ್ಮನೆ ಹೇಳ್ತಾ ಹೋದ್ರೆ ಇದಾಗುತ್ತೆ.
ಕಾಣ್ತಿದೆ.
ಹಾ ಬಿಡು ಬಿಡು, ಕೀಳ್ಬೇಡ ಬಿಡು. ಪೇಂಟ್ ಹಾಕಿರೋದು, ಟೇಪ್ ಹಾಕಿರೋದು, ಟೇಪೇ ಇಲ್ಲ ಇಲ್ಲಿ. ಕೇಳಿರಿ, ಟೇಪ್ ತೋರಿಸಿ ಮತ್ತೆ ನೋಡೋಣ. ನಾವು ಮೊನ್ನೆಯಿಂದ ಹೇಳ್ತಾ ಇದೀವಿ ಸರ್, ಹೇಳಿದ್ರೆ ಇಲ್ಲ ಇಲ್ಲ ಅಂತ ವಾದ ಮಾಡೋರು ನಾವ್ ಇನ್ನೇನು ಹೇಳೋಣ ಸರ್? ಇದು ಏಷ್ಯನ್ ಪೇಂಟ್ ಅಲ್ಲ ಸರ್, ನೀವು ಹೊಡಿಬೇಕಾದ್ರೆ ಬಂದು ನೋಡಿ ನೀವು.
ಅದು ಉಪ್ಪು ಸಾಮಾನ್ಯ ಬಿಸ್ಲರಿ ಏನಂತೀರ?
ನೋಡಿ ಸರ್, ನೀವು ಬಂದಾಗ ಒರಿಜಿನಲ್ ಪೇಂಟ್ ಬಾಕ್ಸ್ ತೋರಿಸ್ತಾರೆ ಏಷ್ಯನ್. ನೀವು ನಿಲ್ದಾಗಿಲ್ಲ ಆಗೋ ಕೆಲಸ
ಹೋಗ್ಬಿಟ್ಟಿದ್ರೆ
ನಿಂತಿದ್ದೀರಾ ಇವತ್ತು. ಇವತ್ತು ನಾವು ಹೇಳಿದಕ್ಕೆ ಬಂದು ನಿಂತಿದ್ದೀರಾ ನೀವು. ಕೇಳಿ ಇಲ್ಲಿ, ಕೇಳಿ, ನಾವು ನಾವಿಲ್ಲ ಇಲ್ಲೇ ಇರ್ತೀವಿ, ಕೇಳಿ, ನಾವಿಲ್ಲೇ ಇರ್ತೀವಿ, ಕೇಳಿ.
ಬೆಳಗ್ಗೆ ಆದ್ರೆ ಇಲ್ಲೇ ಇರ್ತೀವಿ, ಎಲ್ಲೂ ಹೋಗಲ್ಲ ನೋಡಿ.
ಅಲ್ಲ, ಒಂದು ಸಾರಿ ಬ್ಲೇಡ್ ಹಾಕಿದ್ ನೋಡಿಲ್ಲ ನಾವು. ನಾವು ಇದೇ ಪಿಲ್ಲರ್ ತೋರಿಸ್ತಾ ಇದೀವಲ್ಲ, ಇಲ್ಲಿ ಇಲ್ಲೇ ಕಳಪೆ ಆಗೈತೆ ಅಂತ ನಿಮ್ ಕಣ್ಣಾರ ತೋರಿಸ್ತಾ ಇದೀವಲ್ಲ ನಾವು. ಬನ್ನಿ, ಇನ್ನು ಬ್ಯಾಕ್ ಗ್ಯಾಲರಿನ ತೋರಿಸ್ತೀನಿ ಬನ್ನಿ ನೋಡೋಣ. ಅಲ್ಲ ಡಬಲ್ ರೋಡ್ ಆಗಿದೆ, ಹಿಂದ್ಗಡೆ ಬ್ಯಾಕ್ ಸೈಡ್ ಹಂಗೆ ಹಂಗೆ ಬ್ಲಾಕ್ ಕಾಣಿಸ್ತದ.
ಅಲ್ಲಿ ನೋಡಿ, ಈ ಮನೆಯಲ್ಲಿ ಕಣ್ಣಾರ ನೋಡಿ ಒಂದ್ಸರಿ. ಪಾರವಾಡ ಎಷ್ಟು, ಒಂದು ಸಾವಿರ ಪಾರವಾಳವ ಅಲ್ಲಿ. ಹ್ಞೂ ಸರ್, ಸಾವಿರ ಪಾರವಾಳವ. ನೀವು ಹೇಳ್ತಿರೋದು ಹೆಂಗೆ ಅಂದ್ರೆ, ಬೇರೆ ಕೇಳಿ ನೀವು ಮುಚ್ಚಿರೋದು. ಆಯ್ತು ಸರ್, ಇಲ್ಲಿ ಆಯ್ತು ಸರ್, ನೋಡಿ ಸರ್, ನಿಮ್ ಕಣ್ಮುಂದೆನೇ ಐತೆ ಸರ್, ನಾವ್ ಹೇಳೋದೇ ಬೇಡ ಸರ್. ಒಳಗಡೆ ಹೊಡೆಸಿರೋ ಪೇಂಟು ಕಾಣ್ತದೆ, ಆಯ್ತಾ? ಎರಡು ಕೋಟ್ ಮಾಡಿದೀವಿ ಅದು ಎರಡು ಕೋಟ್ ಮಾಡಿಲ್ಲ.
ವಿಡಿಯೋನು ತೋರಿಸಿದ್ವಲ್ಲ ನಿಮಗೆ, ವಿಡಿಯೋ ತೋರಿಸಿದ್ವಲ್ಲ.
ತೋರಿಸಿ, ನೀವು ತೋರಿಸಿದ್ರ ನೀವು ತೋರಿಸಿದ್ರ ಇಲ್ಲಿ ಇಲ್ಲಿ ಒಪ್ಕೊಬೇಕಲ್ಲ ನಾವು.
ಅಂದ್ರೆ ನಾವು
ನೀವೆಲ್ಲ ಎರಡು ಕಡೆ ಇದನ್ನ ತೋರಿಸಿದ್ರೆ ಬರೀ ಬೇರೆ ಬೇರೆದೆಲ್ಲ ನೋಡ್ರಿ, ಅಲ್ಲಿ ಒಳಗಡೆಗೆಲ್ಲ ಬಾಕ್ಸ್ಗಳನ್ನ ಹಂಗಂಗೆ ಬಿಟ್ಟಿದ್ರ, ಅಲ್ಲೆಲ್ಲ ಸರಿಯಾಗಿ ಕೆಲಸಗಳು ಆಗ್ದಂಗೆ ಅಲ್ಲೆಲ್ಲ ಮೂಲೆಗೆ ಇನ್ನು ಅಲ್ಲೆಲ್ಲ ಹಂಗಂಗೆ ಐತೆ ಕೆಲಸ ನೋಡ್ರಿ ಅಲ್ಲಿ ಮೇಲ್ಗಡೆ.
ಅದಕ್ಕೆ ಇವಾಗ ಅದು ಸೆಂಟ್ರಿಂಗ್ ಸೀಟ್, ಅದು ಸೆಂಟ್ರಿಂಗ್ ಸೀಟ್, ಅದು ಸೆಂಟ್ರಿಂಗ್ ಸೀಟ್ ಅದು ಬರ್ತಾ ಇಲ್ಲ, ಟ್ರೈ ಬರ್ತೀನಿ ಸರ್, ನೀವು ಹೇಳಿದ್ರೆ ಬರ್ತಾ ಇಲ್ಲ ಅದು.
ಹಾ, ಏನದು? ಅದು ಯಾರ ಮೇಲಾದ್ರೂ ಬಿದ್ರೆ, ಹಾ, ಯಾರ ಮೇಲಾದ್ರೂ ಬಿದ್ರೆ ಅದು
ನೀವು ಬೇಕಾದ್ರೆ ಸರ್ ನಿಮ್ಮಿದ್ರೆ ಟ್ರೈ ಬಗ್ಗೆ ಟ್ರೈ ಮಾಡ್ತೀನಿ ನೋಡಿ. ನಾವು ಎರಡು ದಿನ
ನೋಡಿ ಸರ್, ನೀವು ಇದನ್ನು ವಾದ ಮಾಡಬೇಡಿ ಸರ್. ಸರ್ ಕೇಳಿ, ಇದನ್ನು ವಾದ ಮಾಡಬೇಡಿ. ಇಲ್ಲಿ ಕಣ್ ಮುಂದೆ ಇದೆ, ಮಧ್ಯದಲ್ಲಿ ಚಕ್ಕೆ ಚಕ್ಕೆ ಎದುರ್ತಾ ಇರೋದೆಲ್ಲ ಕಣ್ಣು ನಿಮ್ ಕಣ್ ಮುಂದೆನೇ ಐತೆ. ನೀವು ಇಲ್ಲ ಅಂತಾನೆ ವಾದ ಮಾಡ್ತಾ ಇದ್ದೀರಾ. ಎರಡು ಕೋಟ್ ಆಗಿದೆ ಅಂತ ವಾದ ಮಾಡ್ತೀರಾ. ಎರಡು ಕೋಟ್ ಆದ್ರೆ ದಪ್ಪ ಥಿಕ್ನೆಸ್ ಕೊಡ್ಬೇಕಲ್ವ ಪೇಂಟು? ಎಲ್ಲಿದೆ ಥಿಕ್ನೆಸ್? ತೋರಿಸಿ ನನಗೆ ಥಿಕ್ನೆಸ್ ಪೇಂಟು ನೀವು. ಹಾ, ಒಂದು ನಿಮಿಷ ಸರ್. ಎರಡು ಕೋಟ್ ಆದ್ರೆ ಎರಡು ಕೋಟ್ ಆದ್ರೆ ದಪ್ಪ ಎರಡು ಎರಡು ಲೇಯರ್ ಅಂತಲ್ಲ, ದಪ್ಪ ಥಿಕ್ನೆಸ್ ಬರುತ್ತೆ. ಅವಾಗೇ ಬಂದಿರೋದು. ಆ ಮತ್ತೆ ಆಡಿಸಿದ್ರೆ ನೋಡಿ ಅಂತಂದ್ರೆ ಆನಂದ್ ಮಗನ್ ಕನ್ನಡ ಬ ಹಿಂದಿ ಕನ್ನಡ ಬರಲ್ಲ, ನಮ್ಗೆ ಹಿಂದಿ ಬರಲ್ಲ.
ಲೇಬರ್ ಸಮಸ್ಯೆ ಆಗಿರ್ತದೆ.
ಅಲ್ಲ, ಅವನಿಗೆ ಕನ್ನಡ ಬರಲ್ಲ, ನಮ್ಗೆ ಹಿಂದಿ ಬರಲ್ಲ, ಬರ್ತಾರೆ ಹೇಳ್ತಾನೆ.
ಲಿಂಕ್ ಆದ್ರೆ ಆಗ್ತಾ ಇದೆ.
ಅದನ್ನ ನಾವು ಹೇಳಿ ಹೇಳಿ ಸಾಕಾಗೋಯ್ತು, ನೀವು ಮಾಡ್ತಾ ಇಲ್ಲ ಅದನ್ನ. ಅಲ್ಲಲ್ಲ, ಡ್ರೈನೇಜ್ ನೋಡಿ, ಇಲ್ಲಿ ನೋಡಿ, ಮೊನ್ನೆ ಎಂ ಪಿ ಅವ್ರು ಬಂದಿದ್ರು, ಎಂ ಪಿ ಅವ್ರು ಬಂದಿದ್ರು ಸರ್, ಬನ್ನಿ ಸರ್ ಇಲ್ಲಿ. ಎಂ ಪಿ ಅವ್ರು ಬಂದಾಗ ನೀವಿದ್ರ ಸರ್ ಇಲ್ಲಿ?
ವಿಡಿಯೋ ಆಯ್ತಾ ಅದನ್ನು?
ಎಂ ಪಿ ಅವ್ರು ಬಂದಾಗ ಅದನ್ನ ಹೇಳಿದ್ರು, ಏ ಬರ್ಕೊಂಡು ಇದನ್ನ ಮಾಡಪ್ಪ ಅಂತ. ಎಂ ಪಿ ಅವ್ರು ಪಿ ಎ ಫೋನ್ ಮಾಡಿದ್ರು, ಯಾರೋ ವಿನಯ್ ಅನ್ನೋರ್ಗೆ ಇಂಜಿನಿಯರ್ ಹೇಳಿದ್ರು. ನೋಡಿ, ಈ ಕಡೆ ಆ ದೊಡ್ಡ ಕ್ಯಾಮ್ರಾ ನೋಡ್ಕೊಂಡು.
ಹಾಂ, ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಮೋಹನ್ ಕುಮಾರ್ ಅಂತ, ಭೀಮಗರ್ಜನೆ ಸಮಿತಿ ಜಿಲ್ಲಾಧ್ಯಕ್ಷರು ಮತ್ತು ದಲಿತ ಸಂಘಟನೆ ಮುಖಂಡರು ಕೂಡ, ಹಾಗೆ ಇಪ್ಪತ್ನಾಲ್ಕನೇ ವಾರ್ಡ್ನ ಯುವ ಮುಖಂಡರು ಕೂಡ. ನಾವು ಹಿಂದೆ ಈಗ ಒಂದು ಮೂರು ನಾಲ್ಕು ದಿನದ ಹಿಂದೆ ಸ್ಮಾರ್ಟ್ ಸಿಟಿ ಮತ್ತು ಮಹಾನಗರ ಪಾಲಿಕೆ ವತಿಯಿಂದ ಉಪ್ಪಾರಳ್ಳಿ ಇಪ್ಪತ್ನಾಲ್ಕನೇ ವಾರ್ಡ್ ಅಂಡರ್ ಪಾಸ್ ಕೆಳಗಡೆ, ಅಂದರೆ ಬ್ರಿಡ್ಜ್ ಕೆಳಗಡೆ ಒಂದು ಕಾಮಗಾರಿ ನಡೀತಾ ಇತ್ತು. ಆ ಕಾಮಗಾರಿ ಸಂಪೂರ್ಣವಾಗಿ ಕಳಪೆ ಕಾಮಗಾರಿ ಅಂತ ಕಂಡುಬಂದಿದ್ದರಿಂದ ನಾವು ನಮ್ಮ ಕರ್ನಾಟಕ ಚಾನಲ್ ಮುಖಾಂತರ ಒಂದು ಸುದ್ದಿಯನ್ನು ಮಾಡಿಸಿದ್ವಿ. ಆ ಸುದ್ದಿಗೆ ಹೋಗೊಟ್ಟು ಮಹಾನಗರ ಪಾಲಿಕೆ ಮತ್ತು ಸ್ಮಾರ್ಟ್ ಸಿಟಿ ಇಂಜಿನಿಯರ್ಗಳು ಮತ್ತು ಈ ಒಂದು ಏನು ಕಾಂಟ್ರಾಕ್ಟ್ ತಗೊಂಡಿದ್ದಾರೆ, ಈ ಫ್ಲೈಓವರು ಕಾಮಗಾರಿಯ ಕಾಂಟ್ರಾಕ್ಟ್ ತಗೊಂಡಿದ್ದಾರೆ ಕಾಂಟ್ರಾಕ್ಟ್ರು ಮತ್ತು A E A double E ಎಲ್ಲರೂ ಕೂಡ ಬಂದು ಒಂದು ಪರಿಶೀಲನೆಯನ್ನು ಮಾಡಿದ್ದಾರೆ. ಇಲ್ಲಿ ಸಂಪೂರ್ಣ ಸಂಪೂರ್ಣವಾಗಿ ಕಳಪೆ ಕಾಮಗಾರಿ ಆಗಿರೋದು ಅವ್ರ ಗಮನಕ್ಕೂ ಕೂಡ ಕಂಡುಬಂದಿದೆ. ಹಾಗೆ ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಕೂಡ ಇದು ಕಾಮಗಾರಿ ಸ್ವಲ್ಪ ಕಳಪೆ ಇದೆ ಅನ್ನೋದನ್ನು ಕೂಡ ಅವರು ಮನಗಂಡು ಅದನ್ನು ಅವರು ಒಪ್ಕೊಂಡಿದ್ದಾರೆ. ಹಾಗಾಗಿ ನಮ್ಮ ಒಂದು ಉದ್ದೇಶ ಮತ್ತು ಆದೇಶ ಏನಪ್ಪ ಅಂತಂದರೆ, ನಮಗೆ ಇಲ್ಲಿಗೆ ಸ್ಮಾರ್ಟ್ ಸಿಟಿ ಕಮಿಷನರು ಮತ್ತು ಮಹಾನಗರ ಪಾಲಿಕೆ ಆಯುಕ್ತರು ಹಾಗೆ ಸನ್ಮಾನ್ಯ ಜಿಲ್ಲಾಧಿಕಾರಿಗಳು ಬಂದು ಮತ್ತೊಮ್ಮೆ ಈ ಒಂದು ಈ ಕಾಮಗಾರಿಯನ್ನು ವೀಕ್ಷಣೆ ಮಾಡಿ ಪರಿಶೀಲನೆ ಮಾಡಬೇಕು. ಮತ್ತು ನಮಗೆ ಇಲ್ಲಿ ಆಗಬೇಕಾಗಿರ್ತಕ್ಕಂಥ ಕೆಲಸಗಳು ಕ್ವಾಲಿಟಿ ಕ್ವಾಂಟಿಟಿಯಲ್ಲಿ ಏನಾಗಬೇಕೋ ಆ ಕೆಲಸನ ಸೂಕ್ತ ರೀತಿಯಲ್ಲಿ ಮಾಡಿಸ್ಕೊಡ್ಬೇಕು. ಈ ಒಂದು ಸುದ್ದಿಯನ್ನು ಮಾಡಿಕೊಟ್ಟಂಥ ನಮ್ಮ ಕರ್ನಾಟಕ ಚಾನಲ್ಗೆ ನಾವು ಕೃತಜ್ಞತೆಗಳನ್ನು ಉಪ್ಪಾರಳ್ಳಿಯ ಎಲ್ಲ ಸಮಸ್ತ ನಾಗರಿಕರ ಪರವಾಗಿ ಮತ್ತು ಮುಖಂಡರ ಪರವಾಗಿ ನಾವು ಧನ್ಯವಾದಗಳನ್ನು ಹೇಳ್ತೀವಿ. ಈ ಸುದ್ದಿಯನ್ನು ಎಚ್ಚೆತ್ಕೊಂಡಂಥ ಮಹಾನಗರ ಪಾಲಿಕೆ ಮತ್ತು ಸ್ಮಾರ್ಟ್ ಸಿಟಿ ಎಲ್ಲ ಒಂದು ಇಂಜಿನಿಯರ್ಗಳು ಬಂದು ಒಂದು ಪರಿಶೀಲನೆ ಮಾಡೋಗಿದ್ರೆ ಅತಿ ಬೇಗನೆ ಈ ಒಂದು ಕಾಮಗಾರಿಯನ್ನು ಪರಿಶೀಲನೆ ಮಾಡಿ ಗುಣಮಟ್ಟದಲ್ಲಿ ಕೆಲಸ ಮಾಡ್ತೀವಿ ಅಂತ ಭರವಸೆಯನ್ನು ಕೊಟ್ಟೋಗಿದ್ದಾರೆ. ಹಾಗಾಗಿ ಅವ್ರು ಕೊಟ್ಟಂಥ ಭರವಸೆಯನ್ನು ನಾವು ಸ್ವಲ್ಪ ದಿನಗಳು ಕಾದು ನೋಡ್ತೀವಿ. ಸಪೋಸ್ ಒಂದು ವೇಳೆ ಏನಾದ್ರು ಮುಂದಿನ ದಿನದಲ್ಲಿ ಆ ಥರ ಏನಾದರೂ ಆಗಲಿಲ್ಲ ಅಂತಂದರೆ ನಾವು ಮುಂದೆ ಯಾವ ಥರ ಹೋರಾಟ ಮಾಡಬೇಕು ಅನ್ನೋದನ್ನು ಒಂದು ಯೋಚನೆಯನ್ನು ಮಾಡಿ ಮುಂದಿನ ದಿನಗಳಲ್ಲಿ ತಮ್ಮ ಜನಗಳ ಮುಂದೆ ನಾನು ಹೇಳೋದಕ್ಕೆ ಬಯಸ್ತೀನಿ. ಸರ್, ನಮಗೆ ಇಂಜಿನಿಯರ್ ಬಂದಿದ್ದಂಥದ್ದು, ನಾವು ಇಂಜಿನಿಯರ್ಗೆ ಏನು ಎ ಎ ಇ ಬಂದಿದ್ದರು, ನಮ್ಮ ಸ್ಮಾರ್ಟ್ ಸಿಟಿ ಮತ್ತು ಮಹಾನಗರ ಪಾಲಿಕೆ ಇಂಜಿನಿಯರ್ ಬಂದಿದ್ರಲ್ಲ, ಅವ್ರಿಗೆ ನಾವು ಸಂಪೂರ್ಣವಾಗಿ ತೋರಿಸಿದ್ದೀವಿ. ಕಳಪೆ ಗುಣಮಟ್ಟದ ಪೇಂಟನ್ನು ಬಳಸಿ ಕಳಪೆ ಗುಣಮಟ್ಟದ ಪೇಂಟನ್ನು ಬಳಸಿ ಪೇಂಟ್ ಮಾಡಿದ್ದಾರೆ. ಆ ಪೇಂಟು ಕಿತ್ತಂಗೆ ಕಿತ್ತಂಗೆ ಎಲ್ಲ ಕಿತ್ತೋಗ್ತಾ ಇದೆ, ಎಲ್ಲ ಉದುರೋಗ್ತಾ ಇದೆ ಚಕ್ಕೆ ಚಕ್ಕೆ ಅಂತ ಅವ್ರಿಗೂ ತೋರಿಸ್ಕೊಟ್ಟಿದ್ದೀವಿ. ಮತ್ತು ಗ್ರಿಲ್ ವರ್ಕ್ ಏನು ಮಾಡಿದರು, ಇದ್ರ ಸುತ್ತ ಸ್ಮಾರ್ಟ್ ಸಿಟಿ ಯೋಜನೆ ಅಡಿಯಲ್ಲಿ ಸಿಕ್ಕಿದ್ರಿಂದ ಮಾಡ್ತಾ ಇರ್ತಕ್ಕಂಥ ಕೆಲಸದ ಗ್ರಿಲ್ ವರ್ಕು ಸಂಪೂರ್ಣವಾಗಿ ಕಳಪೆ ಕಾಮಗಾರಿಯಾಗಿದೆ, ಅದೆಲ್ಲ ಮುರಿದೋಗ್ತಾ ಇದೆ. ಅದನ್ನೆಲ್ಲ ಅವ್ರಿಗೆ ನೀಟಾಗಿ ಮನವ ಮನವರಿಕೆಯನ್ನು ಮಾಡಿಕೊಟ್ಟಿದ್ದೀವಿ. ಅದನ್ನು ಅವರು ಕಳಪೆ ಆಗಿದೆ ಅನ್ನೋದನ್ನು ಕೂಡ ಒಪ್ಕೊಂಡಿದ್ದಾರೆ. ಹಾಗಾಗಿ ಮುಂದಿನ ದಿನಗಳಲ್ಲಿ ನಾವು ಮತ್ತೆ ರೀವರ್ಕ್ ಮಾಡಿಕೊಡ್ತೀವಿ ಅಂತ ಭರವಸೆಯನ್ನು ಕೊಟ್ಟೋಗಿದ್ದಾರೆ. ನಮ್ಮ ಮನವಿ ಏನೂ ಇಲ್ಲ ಸರ್, ಇದು ಸಾರ್ವಜನಿಕರ ದುಡ್ಡಲ್ಲಿ ಆಗ್ತಾ ಇರ್ತಕ್ಕಂಥ ಕೆಲಸ. ಹಾಗಾಗಿ ಇದು ಸಾರ್ವಜನಿಕರಿಗೆ ಮುಡುಪಾಗಿಟ್ಟಿರ್ತಕ್ಕಂಥ ಅನುದಾನದ ಅಡಿಗಳಲ್ಲಿ ಈ ಕೆಲಸಗಳಾಗ್ತಾ ಇದೆ. ಇದು ಸಾರ್ವಜನಿಕರಿಗೆ ಅನುಕೂಲವಾಗಬೇಕು. ಮತ್ತು ನಮ್ಮ ಇಪ್ಪ ಇಪ್ಪತ್ನಾಲ್ಕನೇ ವಾರ್ಡ್ ಉಪ್ಪಾರಳ್ಳಿ ಜನಕ್ಕೆ ಇದು ಭಾಳ ಸುಂದರವಾದ ಕಾಣುವಂಥ ಒಂದು ತಂಗುದಾಣ ಆಗಿ ಇದು ಕಾಣಬೇಕು. ಇದು ಎಲ್ರಿಗೂ ಬೇರೆ ಒಂದು ವಾರ್ಡ್ಗಳಿಗೆ ಅಭಿವೃದ್ಧಿ ಆಗಿರ್ತಕ್ಕಂಥ ಒಂದು ವಾರ್ಡಾಗಿ ಚೆನ್ನಾಗಿ ಕಾಣಬೇಕು ಅನ್ನೋದು ನಮ್ಮ ಉದ್ದೇಶ ಆಗಿದೆ ಸರ್. ಮುಂದಿನ ದಿನಗಳಲ್ಲಿ ಏನಾದರೂ ಈಗ ಏನು ಸ್ಮಾರ್ಟ್ ಸಿಟಿ ಮತ್ತು ಮಹಾನಗರ ಪಾಲಿಕೆ ಎಕ್ಸಿಕ್ಯೂಟಿವ್ ಇಂಜಿನಿಯರ್ಗಳು ಮತ್ತು ಇಂಜಿನಿಯರ್ಗಳು ಎ ಇ ಎಲ್ಲ ಬಂದು ನಮ್ಗೆ ಭರವಸೆ ಕೊಟ್ಟೋಗಿದ್ದಾರೆ. ಅವರು ಆ ಭರವಸೆ ಏನಾದರೂ ಮುಂದೆ ಭರವಸೆ ಭರವಸೆ ಈಡೇರಿಸಲಿಲ್ಲ ಅಂದ ಮಟ್ಟಕ್ಕೆ ನಾವು ಉಗ್ರವಾದ ಹೋರಾಟವನ್ನು ಉಪ್ಪಾರಳ್ಳಿ ಎಲ್ಲ ನಾಗರಿಕರು ಇದ್ರ ವಿರುದ್ಧ, ಈ ಕಳಪೆ ಕಾಮಗಾರಿ ವಿರುದ್ಧ ಹೋರಾಟವನ್ನು ಮಾಡ್ತೀವಿ. ಈಗ ಅವ್ರಿಗೆ ಒಂದು ಹತ್ತು ದಿನ ಗಡುವನ್ನು ಕೂಡ ಕಟ್ಟಿದ್ದೀವಿ. ಹತ್ತು ದಿನದಲ್ಲಿ ಎಲ್ಲ ರಿನೋವೇಷನ್ ಮಾಡಿ ನೀಟಾಗಿ ಮಾಡ್ಕೊಡ್ತೀವಿ ಅಂತ ಹೇಳೋಗಿದ್ದಾರೆ ಸರ್.
ಶಿರಾ ನಗರಸಭೆ ವ್ಯಾಪ್ತಿಯಲ್ಲಿ ನಿರ್ಮಾಣ ಮಾಡಿರುವ ಸಾವಿರದ ಎಂಟು ಮನೆಗಳ ನಿರ್ಮಾಣ ಕಾರ್ಯ ಡಿಸೆಂಬರ್ಗೆ ಅಂತ್ಯಗೊಳ್ಳಲಿದ್ದು, ಶಿರಾನಗರದ ಫಲಾನುಭವಿಗಳಿಗೆ ಹಂಚಿಕೆ ಮಾಡಲಾಗುವುದು ಎಂದು ದೆಹಲಿ ವಿಶೇಷ ಪ್ರತಿನಿಧಿ ಶಾಸಕ ಟಿಬಿ ಜಯಚಂದ್ರ ತಿಳಿಸಿದ್ದಾರೆ. ತಮ್ಮ ಕಚೇರಿಯಲ್ಲಿ ಸಭೆ ಕರೆದು ಮಾಹಿತಿ ಹಂಚಿಕೊಂಡ ಅವರು, ಈಗಾಗಲೇ ಹತ್ತು ಸಾವಿರ ರೂಪಾಯಿ ಹಣ ಕಟ್ಟಿ ಅರ್ಜಿ ಸಲ್ಲಿಸಿದ್ದ ಉಳಿಕೆ ತೊಂಬತ್ತು ಸಾವಿರ ರೂಪಾಯಿ ಹಣ ಕಟ್ಟಿದರೆ ಮನೆ ಹಂಚಿಕೆ ಮಾಡಲಾಗುವುದು. ಒಂದು ವೇಳೆ ಅರ್ಜಿ ಸಲ್ಲಿಸಿದ್ದರೆ ಮತ್ತೆ ಅರ್ಜಿ ಸಲ್ಲಿಸುವ ಅವಕಾಶವಿದ್ದು, ಒಂದು ಲಕ್ಷ ರೂಪಾಯಿ ಹಣದೊಂದಿಗೆ ಅರ್ಜಿ ಸಲ್ಲಿಸಿದ್ದರೆ ಅಂತಹ ಫಲಾನುಭವಿಗಳನ್ನು ಗಣನೆಗೆ ತೆಗೆದುಕೊಂಡು ಮನೆ ಹಂಚಿಕೆ ಮಾಡಲಾಗುವುದು. ಎಸ್ಸಿ, ಎಸ್ಟಿ, ಅಲ್ಪಸಂಖ್ಯಾತ, ಹಿಂದುಳಿದ ವರ್ಗ, ಸಾಮಾನ್ಯ ಕೆಟಗರಿಗಳಿಗೆ ನಿಯಮಾನುಸಾರ ಹಂಚಿಕೆ ಮಾಡಲಾಗುವುದು ಎಂದರು. ಈ ಸಂದರ್ಭದಲ್ಲಿ ನಗರಸಭೆ ಅಧ್ಯಕ್ಷ ಜಿಹಾನ್ ಮೊಹಮ್ಮದ್, ನಗರಸಭೆ ಆಯುಕ್ತ ರುದ್ರೇಶ್, ಮಧುಗಿರಿ ಉಪ ವಿಭಾಗಾಧಿಕಾರಿ ತಹಶೀಲ್ದಾರ್ ಸಚ್ಚಿದಾನಂದ ಈಚನೂರು ಸೇರಿದಂತೆ ಹಲವರು ಉಪಸ್ಥಿತರಿದ್ದರು.
ಇನ್ಸಿಟು ಅಂದರೆ ಮೊದಲು ನಾನು ಮನೆಗಳು ತರಬೇಕಾದಾಗ ಎಸ್ ಸಿ, ಎಸ್ ಟಿ ಮತ್ತು ಸ್ಲಮ್ ಸ್ಲಮ್ ಡ್ವೆಲ್ಲರ್ಸ್ಗೆ ಮನೆಗಳು ಅಂತೇಳಿ ತಂದ್ವಿ. ಅದಾದ ಮೇಲೆ ಏಳ್ನೂರು ಆಯಿತು, ಅದನ್ನು ಸಾವಿರದ ಎಂಟಕ್ಕೆ ಮಾಡಿಸಿ. ಇನ್ಸಿಟು ಅಂತ ಹೇಳಿದ್ರೆ ಯಾರಿಗೆ ಬೇಕಾದ್ರೂ ಕೊಡ್ಬೋದು. ಅಂದರೆ ಕೊಡಬೇಕಾದಾಗ ಎಸ್ ಸಿಗೂ ಕೊಡಬೇಕು, ಎಸ್ ಟಿಗೂ ಕೊಡಬೇಕು, ಅಷ್ಟೇ ದೊಡ್ಡ ಪ್ರಮಾಣದ ಬೇರೆ ಮನೆಗಳನ್ನ ಬೇರೆ ಕೊಡಬೇಕು. ಬಹುಶಃ ಇವತ್ತು ನಾನು ಮನೆಗಳನ್ನ ಹೋಗಿ ನೋಡಿದ್ದೀನಿ, ಇವತ್ತು ನನಗೂ ಕೂಡ ವಾಸ ಮಾಡ್ಬೇಕಲ್ಲಿ ಅಂತಕ್ಕಂಥ ಆಸೆ ಆಗಿದೆ. ಅಷ್ಟರ ಮಟ್ಟಿಗೆ ಮನೆಗಳಿದೆ, ಅಷ್ಟು ಚೆನ್ನಾಗಿ ಮನೆಗಳಿದೆ. ಇದರಲ್ಲಿ ಒಂದು ದೊಡ್ಡ ಕೊಡುಗೆ ನಮ್ಮ ಸರ್ಕಾರದ್ದು ಅಂತ ಹೇಳಿದ್ರೆ ಇವತ್ತು ನಾವು ಮುಖ್ಯಮಂತ್ರಿಗಳನ್ನ ನೆನೆಸ್ಬೇಕಾಗ್ತದೆ. ಕಾರಣ ಏನಂದರೆ, ಇದು ಕೊನೆ ಪಕ್ಷ ಪತ್ರಿಕೆಯವ್ರ ಮುಖ್ಯನ ಸಿದ್ದರಾಮಯ್ಯನವ್ರಿಗೆ ವರ್ತಮಾನ ತಲುಪಿ ಸಮಾಧಾನ ತರಲಿ ಅಂತೇಳಿ ಮೂಡ ಮೂಡ ಅನ್ನೋದೊಂದು ಈ ಒಂದು ದೊಡ್ಡ ಬೆಟ್ಟ ಮಾಡಿ ಕೂಡಿಸಿದ್ರಿ. ಇಲ್ಲಿ ಏನಾಗಿದೆ ಅಂದರೆ, ನಾವು ಸಾವಿರದ ಎಂಟು ಮನೆಗೆ ಐದು ಲಕ್ಷದ ಹನ್ನೆರಡು ಸಾವಿರ ಅಲ್ಲ,
ಐದು ಸಾವಿರದ ಹದಿನಾರು.
ಐ ಐದು ಲಕ್ಷದ ಹದಿನಾಲ್ಕು ಸಾವಿರ ರೂಪಾಯಿ ಆಗುತ್ತೆ ಒಂದು ಮನೆಗೆ. ಈಗ ತೀರ್ಮಾನ ಮಾಡಿರ್ತಕ್ಕಂಥದ್ದು ಸರ್ಕಾರಿ ಆದೇಶ ಪ್ರಕಾರ ಒಂದು ಲಕ್ಷ ಕಟ್ಟಿದರೆ ನಾಲ್ಕು ಲಕ್ಷ ಹದಿನಾಲ್ಕು ಸಾವಿರ ರೂಪಾಯಿನ ಫ್ರೀಯಾಗಿ ಕೊಡ್ತಕ್ಕಂಥದ್ದು, ಅಂದರೆ ಅವ್ರಿಗೆ ಮನೆಯನ್ನೇ ಅಲಾಟ್ ಮಾಡ್ತಕ್ಕಂಥದ್ದು. ಇದಕ್ಕೆ ಈಗಾಗಲೇ ಡೆಡ್ಲೈನ್ ಫಿಕ್ಸ್ ಮಾಡಿರ್ತಕ್ಕಂಥದ್ದು ಡಿಸೆಂಬರ್ ಒಳಗಾಗಿ ನೂ ಸಾವಿರದ ಎಂಟು ಮನೆಯನ್ನು ಕೂಡ ಕಂಪ್ಲೀಟ್ ಮಾಡಬೇಕು ಅಂತಕ್ಕಂಥದ್ದು ನಿರ್ಧಾರ ಆಗಿರ್ತಕ್ಕಂಥದ್ದು. ಈಗ ಸುಮಾರು ಐದು ಒಂದು ಆರುನೂರು ಮನೆಗಳು ಈಗಾಗಲೇ ಮುಗಿದಿದೆ. ಆರುನೂರು ಮಗನ ಮನೆಗಳಲ್ಲಿ ನಾವು ಯಾವ ಪ್ರ ಪ್ರಮಾಣದಲ್ಲಿ ಹಂಚಿಕೆ ಮಾಡಬೇಕು ಅಂತ ಹೇಳಿದ್ರೆ, ಎಸ್ ಸಿಗೆ ಮುನ್ನೂರೆರಡು, ಎಸ್ ಟಿಗೆ ನೂರ ಒಂದು, ಒ ಬಿ ಸಿಗೆ ನೂರ ಐವತ್ತೆರಡು, ಮೈನಾರಿಟಿಗೆ ಮುನ್ನೂರೈವತ್ತ್ಮೂರು, ಬೇರೆಯವರಿಗೆ ಇತರೆ ಜಾತಿಯವರಿಗೆ ನೂರು, ಒಟ್ಟು ಸಾವಿರದ ಎಂಟು ಮನೆಗಳನ್ನು ಕೊಡಬೇಕಾಗಿರ್ತಕ್ಕಂಥದ್ದು. ಇಲ್ಲಿವರೆಗೆ ಮನೆಗಳು ಯಾರಿಗೂ ಕೂಡ ಅಲೋ ಯಾರಿಗೂ ಕೂಡ ಮಂಜೂರಾತಿ ಆಗಿಲ್ಲ. ಕಾರಣ ಏನಂದರೆ, ಈಗ ನಮ್ಮ ಮನೆಗಳನ್ನ ಕಟ್ಟಬೇಕಾದಾಗ ಡಿಮಾಂಡ್ ಇದೆಯೋ ಇಲ್ವೋ ಅಂತಕ್ಕಂಥ ಅನುಮಾನ ಬಂದ ಹಿನ್ನೆಲೆಯಲ್ಲಿ ನಾವೇನು ಮಾಡಿದ್ವಿ, ಎಲ್ಲರಿಗೂ ಕೂಡ ಫಲಾನುಭವಿಗಳಿಗೆ ಕರೆದು ಹತ್ತತ್ತು ಸಾವಿರ ಕಟ್ಟಿ ಅಪ್ಲಿಕೇಶನ್ ಹಾಕಿ ಅಂತೇಳಿ ಹೇಳಿದ್ವಿ. ಹತ್ತತ್ತು ಸಾವಿರ ಕಟ್ಟಿ ಅಪ್ಲಿಕೇಶನ್ ಭಾಳ ಜನ ಹಾಕಿದ್ದಾರೆ. ಅವೆಲ್ಲರೂ ಕೂಡ ಈ ಇದು ನಾವು ನಾವು ನಂಬರ್ ಹೇಳಿದ್ವಲ್ಲ, ಅದ್ರ ವ್ಯಾಪ್ತಿನಲ್ಲೇ ಬರಬೇಕು. ಅದನ್ನು ಯಾವ ರೀತಿ ಅಂತಂದರೆ, C M C C M ಸಿಗೆ ಬಂದಿರತಕ್ಕಂಥ ಅಪ್ಲಿಕೇಶನ್ಗಳನ್ನು ಅದನ್ನು ಅದು ಅದನ್ನು ಕೂಡ ಕನ್ಸಿಡರ್ ಮಾಡಬೇಕಾಗುತ್ತೆ. ಈ ಬೋರ್ಡ್ಗೂ ಕೂಡ ಕೆಲವು ಅಪ್ಲಿಕೇಶನ್ಗಳು ಹೋಗಿದೆ, ಸ್ಲಮ್ ಬೋರ್ಡ್ಗೆ ಹೋಗಿದೆ. ಆ ಸ್ಲಮ್ ಬೋರ್ಡ್ನ ಬರ್ತಕ್ಕಂಥದ್ದು ಅಪ್ಲಿಕೇಶನ್ ಎಲ್ಲದೂ ಕೂಡ ತರಿಸಿ ಫಲಾನುಭವಿಗಳನ್ನ ಗುರುಸ್ತಕ್ಕಂಥ ಕೆಲಸವನ್ನು ಮಾಡ್ತಾ ಇದ್ದೀವಿ. ಈಗ ಈಗ ಅದನ್ನು ಮುಂದಿನ ಮೀಟಿಂಗಲ್ಲೇ, ಅಂದರೆ ಇನ್ನು ಎಂಟತ್ತು ದಿವಸದಲ್ಲೇ ಒಂದು ಮೀಟಿಂಗ್ನಲ್ಲೇ ಹದಿನೈದು ಹದಿನಾರಕ್ಕೆ ಕರೆದು ಅಷ್ಟರೊಳಗೆ ತರ್ತೀರ ನೀವು ಸ್ಲಮ್ ಬೋರ್ಡ್ನವರೆಲ್ಲರೂ. ನೀವು ತಂದ ತಕ್ಷಣ ಮೀಟಿಂಗ್ ಮಾಡಿ ಈ ಸಾವಿರದ ಎಂಟು ಮನೆಯನ್ನು ಕೂಡ ಅಲಾಟ್ ಮಾಡ್ತೀವಿ. ಈಗ ನಾನು ನಿಮ್ಮನ್ನು ಯಾಕೆ ಕರೆದಿದ್ದು ಅಂತ ಹೇಳಿದ್ರೆ, ಸಾವಿರದ ಎಂಟು ಮನೆಗೆ ಯಾರಾದರೂ ಅಪೇಕ್ಷೆ ಇದ್ದು ಫಲ ಫಲ ಅರ್ಜಿ ಹಾಕೋದಕ್ಕೆ ಅಪೇಕ್ಷೆ ಇದ್ದಂಥವ್ರು ಯಾರು ಬೇಕಾದ್ರೂ ಕೂಡ ಅರ್ಜಿ ಹಾಕ್ಬೋದು. ಅರ್ಜಿ ಹಾಕಿದ್ದಾದಮೇಲೆ ಅದಕ್ಕೊಂದು ಕಾಲ ಲಿಮಿಟ್ ಮಾಡಿ ಮನೆಗಳನ್ನ ಹಂಚುವಂಥ ಕೆಲಸವನ್ನು ಮಾಡ್ತೀವಿ. ಸಾವಿರದ ಎಂಟು ಮನೆಗೆ ಈಗೇನು ಹತ್ತತ್ತು ಸಾವಿರ ಕಟ್ಟಿದ್ದಾರೆ, ಅದು ಹತ್ತತ್ತು ಸಾವಿರ ಕಟ್ಟಿರ್ತಕ್ಕಂಥದ್ದು ಅವ್ರು only only intention for house, ಮನೆ ಬೇಕು ಅಂತೇಳಿ ಕೇಳೋದಕ್ಕೋಸ್ಕರ ಹತ್ತತ್ತು ಸಾವಿರ ನಾಮಿನ ತಗೊಂಡಿರ್ತಕ್ಕಂಥದ್ದು. ಅವರು ತೊಂಬತ್ತೊಂಬತ್ತು ಸಾವಿರ ತೊಂಬತ್ತು ಸಾವಿರ ಕಟ್ಟಿದರೆ ಅವರು ಮ ಅವರು ಅರ್ಹರಾಗಿದ್ದರೆ ಸಮಿತಿ ತೀರ್ಮಾನ ಮಾಡಿದ್ರೆ ಮನೆಗಳಿಲ್ಲದೆ ಇದ್ರೆ ಅವ್ರಿಗೆ ಮನೆಗಳನ್ನ ಕೊಡ್ತಕ್ಕಂಥದ್ದು.
ನಾಡಿನ ಸಾಂಸ್ಕೃತಿಕ ಪರಂಪರೆ ಬಿಂಬಿಸುವ ನಾಡಹಬ್ಬ ಮೈಸೂರು ದಸರಾ ಮಹೋತ್ಸವವು ವೈವಿಧ್ಯಮಯ ಕಾರ್ಯಕ್ರಮಗಳ ಮೂಲಕ ಗಮನ ಸೆಳೆಯುತ್ತಿದ್ದು, ಇಂದು ಬೆಳಗ್ಗೆ ನಡೆದ ಪಾರಂಪರಿಕ ಟಾಂಗಾ ಸವಾರಿ ಪ್ರವಾಸಿಗರ ಕಣ್ಮನ ಸೆಳೆಯಿತು. ಸಾಂಪ್ರದಾಯಿಕ ಉಡುಗೆ ತೊಟ್ಟು ಹಿರಿಯ ಹಾಗೂ ಕಿರಿಯ ಸುಮಾರು ಐವತ್ತು ದಂಪತಿಗಳು ಇಪ್ಪತ್ತೈದು ಪಾರಂಪರಿಕ ಟಾಂಗಾಗಳಲ್ಲಿ ನಗರದ ಬೀದಿ ಬೀದಿಗಳಲ್ಲಿ ಸವಾರಿ ಮಾಡಿ ಗಮನ ಸೆಳೆದರು. ಟೌನ್ ಹಾಲ್ ಬಳಿಯಿಂದ ಹೊರಟ ಟಾಂಗಾ ಸವಾರಿಯು ನಗರದ ಐತಿಹಾಸಿಕ ರಸ್ತೆಗಳಲ್ಲಿ ಸಾಗಿತ್ತು. ಮೈಸೂರು, ಶಿವಮೊಗ್ಗ, ಹಾಸನ, ಬೆಂಗಳೂರು ಹಾಗೂ ಇನ್ನಿತರೆ ಜಿಲ್ಲೆಗಳಿಂದ ನೋಂದಾಯಿತ ಐವತ್ತು ದಂಪತಿಗಳು ಆಯಾ ಜಿಲ್ಲೆಗಳ ಸಾಂಪ್ರದಾಯಿಕ ಉಡುಗೆಯಲ್ಲಿ ಭಾಗವಹಿಸಿದ್ದರು. ಅದರಲ್ಲಿ ಕೊಡಗು ಹಾಗೂ ಮೈಸೂರಿನ ಪಾರಂಪರಿಕ ಉಡುಗೆ ತೊಟ್ಟ ದಂಪತಿಗಳು ನೋಡುಗರ ಗಮನ ಸೆಳೆದರು. ಕಿರಿಯ ಮತ್ತು ಹಿರಿಯ ವಯಸ್ಸಿನ ಜೋಡಿಗಳು ಟಾಂಗಾ ಸವಾರಿಯಲ್ಲಿ ಭಾಗವಹಿಸಿದ್ದು ಪ್ರಮುಖವಾಗಿತ್ತು. ಸವಾರಿ ಆರಂಭಕ್ಕೂ ಮುನ್ನ ಪುರಾತತ್ವ ಸಂಗ್ರಹಾಲಯ ಮತ್ತು ಪರಂಪರೆ ಇಲಾಖೆಯು ಜೋಡಿಗಳಿಗೆ ಬಾಗಿನ ಕೊಟ್ಟು ಸ್ವಾಗತಿಸಿತು. ಬಳಿಕ ದಂಪತಿಗಳಿಗೆ ನಗರದ ಪ್ರಮುಖ ಪಾರಂಪರಿಕ ಕಟ್ಟಡಗಳ ಬಗ್ಗೆ ಮಾಹಿತಿ ಸಹ ನೀಡಿದರು. ಅವೈಜ್ಞಾನಿಕ ಚರಂಡಿ ಕಾಮಗಾರಿಯಿಂದಾಗಿ ಮನೆಗೆ ನುಗ್ಗಿದ ಮಳೆ ನೀರಿನಿಂದ ಜನರು ಪರದಾಡುವಂತಾಗಿದ್ದು, ಪಿಡಬ್ಲ್ಯೂಡಿ ಇಲಾಖೆ, ಗ್ರಾಮ ಪಂಚಾಯಿತಿ ಇಲಾಖೆ ನಿರ್ಲಕ್ಷ್ಯತನದಿಂದ ಇಷ್ಟೊಂದು ಅವಾಂತರವಾಗಿದೆ ಎಂದು ಸ್ಥಳೀಯರು ಆಕ್ರೋಶ ಹೊರಹಾಕಿದ್ದಾರೆ. ಶಿರಾ ತಾಲೂಕು ಲಕ್ಕನಹಳ್ಳಿ ಗ್ರಾಮದಲ್ಲಿ ನಿನ್ನೆ ತಡರಾತ್ರಿ ಸುರಿದ ಭಾರೀ ಮಳೆಗೆ ಬಹಳಷ್ಟು ಮನೆಗಳು ಜಲಾವೃತವಾಗಿದೆ. ಚರಂಡಿಗಳು ಗುಂಡಿಯಾಗಿ ಮಾರ್ಪಟ್ಟಿದ್ದು, ಕಾಮಗಾರಿ ಪೂರ್ಣಗೊಳಿಸದೆ ಹಾಗೆ ಬಿಟ್ಟಿರುವುದು ಇಂದು ಬಹಳಷ್ಟು ಮನೆಗಳಿಗೆ ನೀರು ನುಗ್ಗಿ ಜಲಾವೃತವಾಗಿದೆ. ರಸ್ತೆ ಕಾಮಗಾರಿಗಳು ಪ್ರಗತಿಯಲ್ಲಿದ್ದು, ಪಿಡಬ್ಲ್ಯೂ ಇಲಾಖೆ, ಗ್ರಾಮ ಪಂಚಾಯಿತಿ ಇಲಾಖೆ ನಿರ್ಲಕ್ಷ್ಯತನದಿಂದ ಇಷ್ಟೊಂದು ಅವಾಂತರವಾಗಿದೆ ಎಂದು ಸ್ಥಳೀಯರು ಆಕ್ರೋಶ ಹೊರಹಾಕಿದ್ದಾರೆ.
ಮಾಡ್ಬೇಕು. ಇಲ್ಲ ರಾಜಕೀಯ ಕ್ಷೇತ್ರದಲ್ಲಿ ಅಲ್ಲಿ ಹೊಟ್ಬಿಡೋದು, ಇಲ್ಲಿ ಹೊಟ್ಬಿಡೋದು, ಅವ್ನ್ ತೆಗಿಲಿ ಇವ್ನ್ ತೆಗಿಲಿ ಎಂಬುದು ಯಾವ ನನ್ನ ಆಳುತ್ತ ನಿಂತಿರ್ತಾರೆ ಒಂದೊಂದು ಒತ್ತಡ ಇಂಥ ಮಾತ್ರ ಮಾಡಕ್ಕಿಲ್ಲ.
ಒಂದೆರಡು ಬಸ್ ಯಾವನ ಬಂದು ತಡ್ಕೊಂಡು ಅವನ್ ಒಂದು ವಿಡಿಯೋ ಮಾಡ್ಕೊಳ್ತಾನ.
ಇವಾಗ ಯಾವ ಹಾಳಾಗಿ ಹೋಗ್ಲೇಳು, ಗೋಡೆಕ್ಕೆಲ್ಲ ನೀರು ಇಳ್ಕೊಂಡು
ಮಾತಾಡೋ ಯಾಕೆ ಸುಮ್ಕಾಗ್ತೀಯ?
ಇಂಜಿನಿಯರ್ ಕೂಡ ಬಂದರು, ತೆಗೆದ್ಬಿಟ್ಟು ನಾಳೆನೆ ಮಾಡಿಸ್ತೀನಿ ನಾಡ್ದು ಮಾಡಿಸ್ತೀನಿ ಅಂತ ಹೇಳಿ ರಾಜಕೀಯ ಕೇಳ್ಕೊಂಡು ಅಲ್ಲೋಸ್ಬಿಟ್ಟ ಅಲ್ಲೋಸ್ಬಿಟ್ಟಿದ್ದಾನೆ. ಎಲ್ಲಂದ್ರಲ್ಲೇ ನೀರ್ ನಿಂತ ಮನೇಲಿ ನುಗ್ಗಿದ್ದೆ ನಾವ್ ಇರೋದಂಗೆ ಅಲ್ಲಿ. ಇದಕ್ಕೆಲ್ಲ ಯಾರು ಹೊಣೆ?
ಬನ್ನಿ ಎಲ್ಲ ನಿಂತ್ಕೊಂಡು ಹೊಡ್ಕೊಳ್ಳಿ.
ಏ ಅದ್ ಬೇರೆದಾಕಪ್ಪ.
ಬಡಕನದ್ನ ಈ ಬಸ್ ಬಂದ್ರೆ ಮಾಧ್ಯಮ ಕೊಟ್ರೆ ಒಂದೆರಡು ಬಸ್ ತರ್ಕೊಂಡ್ರು ತರ್ಕೊಂಡು ಯಾವಾಗ ಅಲರ್ಟ್ ಆಗ್ತಾರೆ.
Karnataka ಸರ್ಕಾರ, ಸಿರಾ ತಾಲೂಕು, ತುಮಕೂರು ಜಿಲ್ಲೆ, ಹುಲಿಕುಂಟೆ ಹೋಬಳಿ, ತಡಕೂರು ಗ್ರಾಮ ಪಂಚಾಯತಿ. ಅಕಾಲಿಕ ಮಳೆಯಿಂದ ಪ್ಲಸ್ ಗ್ರಾಮ ಪಂಚಾಯತಿ ನಿರ್ಲಕ್ಷ್ಯದಿಂದ ಎಷ್ಟೋ ಮನೆಗಳು ನೀರು ಮುಳುಗಾಗಿದ್ದಾವೆ. ಅದ್ರ ಜೊತೆ ಜೊತೆಗೆ ರೋಡಿನ ಅಗಲೀಕರಣದಿಂದ ಪ್ಲಸ್ಸು ಈ ಚರಂಡಿಯನ್ನು ಒಡೆದಿದ್ದಾರೆ, ಅದು ಪೂರ್ಣಗೊಳಿಸಿಲ್ಲ, ಅಪೂರ್ಣಗೊಳಿಸಿದ್ದಾರೆ.
ನಿರ್ಲಕ್ಷ್ಯತನದಿಂದ
ಅದರಿಂದ ಈ ಕರೆಂಟ್ ಪೋಲು ಅವೆಲ್ಲ ಇರೋದ್ರಿಂದ ಚ ಪ್ಲಸ್ಸು ಕೆಲವು ರಾಜಕೀಯ ಒತ್ತಡಗಳಿಂದ ಚ ಬೇಗ ಅವ್ರು ತೆರವುಗೊಳಿಸ್ತಿಲ್ಲ. ಪಾಪ ಪೂರಾ ತೆರವುಗೊಳಿಸಿರೋ ಕಡೆ ಡ್ರೈನೇಜ್ ಮಾಡಿದ್ದಾರೆ, ಅದು ಕ್ಲಿಯರೆನ್ಸ್ ಇಲ್ಲದ್ರಿಂದ ಮನೆಗಳಕ್ಕೆ ನೀರು ನುಗ್ಗಿದೆ.
ಎಳೆಗಳು
ಅದಕ್ಕೆ ಹೊಣೆ ಯಾರು? ಸಂಬಂಧಪಟ್ಟ ಅಧಿಕಾರಿಗಳು ಬೇಗನೆ ಅದನ್ನು ಕಿವಿಗೆ ಹಾಕ್ಕೊಂಡು ಪೂರ್ಣಗೊಳಿಸ್ಬೇಕಂತ ಗ್ರಾಮಸ್ಥರು ಪ್ಲಸ್ ಇಲ್ಲಿ ನಾವಿನ ವಾಸಿಗಳು ಮಾಡಿದ್ದಾರೆ.
ಇದು ಎರಡನೇ ಸಾರಿ ಇದು ಎರಡನೇ ಸಾರಿ ನೀರು ನಿಂತು ಮನೆ ಒಳಗೆ ಹೋಗಿರೋದು. ಬೆಳಿಗ್ಗೆ ಐದು ಗಂಟೆಗೆ ನಮಗೆ ಕರೆಂಟ್ ಸಮೇತ ಶಾಕ್ ಆಗಿ ಎಲ್ಲ ಹೊರಗಡೆಗೆ ಬಂದು ನಿಂತಿದ್ದೀವಿ.
ಮನೆಯೆಲ್ಲ ಗ್ರೌಂಡ್ ಆಗಿದೆ.
ಒಂದು ಕಡೆ ಚರಂಡಿ ತೆಗೆದು ಒಂದು ಕಡೆ ಬಿಡೋದು, ಈ ಥರ ಸ್ವಲ್ಪ ಎಲ್ಲ ರಾಜಕೀಯ ಒತ್ತಡದಿಂದ ಹಿಂಗೆಲ್ಲ ಆಗ್ಬಿಟ್ಟು ರಾ ಎರಡೂ ಕಡೆಯಿಂದಲೂ ನಮಗೆ ತೊಂದರೆ ಆಗಿರೋದು,
ರಾಜಕೀಯ ಅಂದ್ರೆ ಯಾರು?
ಎರಡು ಪಕ್ಷ, ಕರ್ನಾಟಕ, ಆಂಧ್ರ.
ಎರಡೂ ಕಡೆಯಿಂದಲೂ ತೊಂದರೆ ಆಗಿದೆ ನಮಗೆ. ಈಗ ಯಾರೋ ಬಿದಾರೆ ಅಂತ ಮೂರು ದಿವಸ ನಮಗೆ ಪೆಟ್ಟಿಗೆ ತೆಗೆದಂಗೆ ಅವ್ರು ನಿಲ್ಸಿದ್ರು, ಇಲ್ಲ ಚರಂಡಿ ಕಂಪ್ಲೀಟ್ ಆಗೋಗೋದು, ಡ್ರೈನೇಜ್ ಆಗಿರೋದು ಪ್ರತಿಯೊಬ್ಬರಿಗೂ ತೊಂದರೆ ಆಗ್ತಿರ್ಲಿಲ್ಲ, ಕೆಲಸ ಆಗೋದು ನಮಗೆ. ಆ ಕಡೆ ಈ ಕಡೆ ಫಸ್ಟ್ ಮಾಡ್ಲಿ ಅಂತ ಇವರು ಸ್ಟೇಟ್ನವರು, ಇವ್ರು ಅವ್ರು ಮಾಡ್ಲಿ ಅಂತ ಇವ್ರು ಹಿಂಗಾಗ್ಬಿಟ್ಟು ನಮ್ಗೆ ನಮಗೆ ತೊಂದರೆ ಆಗ್ತಿರೋದು. ಇದು ಎರಡನೇ ಸಾರಿ ಮನೆಗೆ ನೀರು ಹೋಗಿರೋದು. ನಾವು ಐದಾರು ಜನ ಮನೆಗೆ ಒಳಗಿದ್ವಿ, ಗ್ರೌಂಡ್ ಆದಾಗ ಹೊರಗೆ ಎದ್ದು ಬಂದಿದ್ದೀವಿ. ದಯವಿಟ್ಟು ನಮಗೆ ಆದಷ್ಟು ಬೇಗ ಇರು ಡ್ರೈನೇಜ್ ಲೇಟ್ ಮಾಡಂಗಿಲ್ಲ, ಚರಂಡಿ ಆಗ್ಲಿ ಡ್ರೈನೇಜ್ ಹೊಡೆದು ಸುಮ್ಮನೆ ಆಗಂಗಿಲ್ಲ, ಬೇಗ ಕೆಲಸ ಮಾಡಬೇಕು. ಆದಷ್ಟು ಬೇಗ ಈಗಲೇ ಬರಬೇಕು, ಇವತ್ತೇ ಬರಬೇಕು,
ಅಲ್ಲ, ಇವಾಗ ಯೆಲ್ಲೋ ಅಲರ್ಟ್ ಇದೆ ಜಿಲ್ಲಾದ್ಯಂತ. ಇವಾಗ ನೀವು ಹೇಳ್ದಷ್ಟಿಗೆ ಬರಕ್ಕಾಗಲ್ಲ ಅಧಿಕಾರಿಗಳು.
ಮಾಡ್ಬೇಕು. ಸತ್ತಾಗ ಬಂದ್ರೆ ಏನ್ ಪ್ರಯೋಜನ? ಸತ್ತಾಗ ಬಂದ್ರೆ ಏನ್ ಮಾಡ್ಬೇಕು ಹೇಳ್ರಿ?
ಮನೆ ಕರೆಂಟ್ ಕರ್ಕೊಂಡು
ಐದು ಜನ ಸಾಯ್ಬೇಕಾಯ್ತು ಹೋದ್ ಸಾರಿ ಒತ್ತಡದಿಂದ ಯಾರೋ ಒಬ್ಬ ಐದು ಜನ ಅಲ್ಲಿ ಸತ್ರು, ಇಲ್ಲಿ ಕರೆಂಟ್ ಹೊಡೆದು ಐದು ಜನ ಸಾಯ್ಬೇಕಾಯ್ತು. ನಾವು ಹೊರಗಡೆ ಬಂದಿದೀವಿ, ಅದು ನಮಗ್ ಗೊತ್ತು. ಈಗ ಆಂಧ್ರ ಸರ್ಪಂಚ್ಗೆ ಹೇಳಿ ನಾವು ಕರೆಂಟ್ ತೆಗ್ಸಿ ಈಗ ಹೊರಗಡೆ ಬಂದಿದ್ದೀವಿ. ಆದಷ್ಟು ಬೇಗ ದಯವಿಟ್ಟು ಗಮನಕ್ಕೆ ತಗೊಳ್ಳಿ ಅಧಿಕಾರಿಗಳು, ಇಲ್ಲ ಅಂದ್ರೆ ನಾವು ಸುಮ್ಕಿರಲ್ಲ. ನಾವು ಯಾವುದೇ ಕಾರಣಕ್ಕೂ ಸೆಂಟ್ರಿಗೆ ಟ್ರೆಂಚ್ ಹೊಡಿಸ್ಬಿಟ್ಟು ಬಸ್ಸು ಸಮೇತ ಅಡ್ಡಾಡ್ದಂಗೆ ಮಾಡ್ತೀವಿ. ದಯವಿಟ್ಟು ಗಮನಕ್ಕೆ ತಗೊಳ್ಳಿ ಸರ್.
ಇದು ನನ್ನ ರಿಕ್ವೆಸ್ಟ್.
ಮುಷ್ಕರ ಮಾಡೋಕೆ ತಯಾರಿದ್ದೀವಿ.
ಬಂದು ನೋಡಿ, ನೀವು ನೋಡಿ, ನೀವು ಮಾಡಿ.
ಕೇಂದ್ರ ಸರ್ಕಾರವು ಪಿಎಂ ಇಂಟರ್ನ್ಶಿಪ್ ಯೋಜನೆಗೆ ಚಾಲನೆ ನೀಡಿದೆ. ಕಂಪನಿಗಳು ನವೆಂಬರ್ ಇಪ್ಪತ್ತೇಳರ ಒಳಗೆ ಅಂತಿಮ ಆಯ್ಕೆ ಮಾಡಿದ ಬಳಿಕ ಡಿಸೆಂಬರ್ನಿಂದ ಹನ್ನೆರಡು ತಿಂಗಳವರೆಗೆ ಇಂಟರ್ನ್ಶಿಪ್ ನಡೆಯಲಿದೆ. ಯುವಕರನ್ನು ಉದ್ಯೋಗಶೀಲರನ್ನಾಗಿಸುವ ಉದ್ದೇಶದಿಂದ ಕೇಂದ್ರ ಸರ್ಕಾರ ಗುರುವಾರ ಪ್ರಾಯೋಗಿಕ ಪ್ರಧಾನಮಂತ್ರಿ ಇಂಟರ್ನ್ಶಿಪ್ ಯೋಜನೆಯನ್ನ ಆರಂಭಿಸಿದೆ. ಯೋಜನೆಯಡಿ ಇಂಟರ್ನ್ಶಿಪ್ಗೆ ಆಯ್ಕೆಯಾದ ಯುವಕರು ಮಾಸಿಕ ಐದು ಸಾವಿರ ರೂಪಾಯಿಗಳ ಆರ್ಥಿಕ ಸಹಾಯವನ್ನು ಪಡೆಯಲಿದ್ದಾರೆ. ಈ ಯೋಜನೆಯನ್ನು ಹಣಕಾಸು ಸಚಿವೆ ನಿರ್ಮಲಾ ಸೀತಾರಾಮನ್ ಕಳೆದ ಬಜೆಟ್ನಲ್ಲಿ ಘೋಷಣೆ ಮಾಡಿದ್ದರು. ಯೋಜನೆಯಡಿಯಲ್ಲಿ ಯುವಕರು ಭಾರತದ ಟಾಪ್ ಐನೂರು ಕಂಪನಿಗಳಲ್ಲಿ ಇಂಟರ್ನ್ಶಿಪ್ ಮಾಡಲು ಅವಕಾಶ ಪಡೆಯುತ್ತಾರೆ. ಐದು ವರ್ಷಗಳ ಅವಧಿಯಲ್ಲಿ ಒಂದು ಕೋಟಿ ಯುವಕರಿಗೆ ಇಂಟರ್ನ್ಶಿಪ್ ಅವಕಾಶವನ್ನು ಒದಗಿಸುವುದು ಈ ಯೋಜನೆಯ ಉದ್ದೇಶವಾಗಿದೆ. ಯುವಕರಿಗೆ ತಿಂಗಳಿಗೆ ಐದು ಸಾವಿರ ರೂಪಾಯಿಗಳ ಇಂಟರ್ನ್ಶಿಪ್ ಭತ್ಯೆ ಮತ್ತು ಆರು ಸಾವಿರ ರೂಪಾಯಿಗಳ ಒಂದು ಬಾರಿ ಸಹಾಯಧನವನ್ನು ನೀಡಲಾಗುತ್ತದೆ. ಇಂಟರ್ನ್ಶಿಪ್ ಹನ್ನೆರಡು ತಿಂಗಳವರೆಗೆ ಇರುತ್ತದೆ. ಪ್ರಸಕ್ತ ಹಣಕಾಸು ವರ್ಷದಲ್ಲಿ ಒಂದು ಪಾಯಿಂಟ್ ಎಪ್ಪತ್ ಒಂದು ಪಾಯಿಂಟ್ ಇಪ್ಪತ್ತೈದು ಲಕ್ಷ ಇಂಟರ್ನ್ಶಿಪ್ ಅವಕಾಶಗಳನ್ನು ಒದಗಿಸುವ ಯೋಜನೆ ಇದೆ ಎಂದು ಸರ್ಕಾರದ ಮೂಲಗಳು ತಿಳಿಸಿವೆ. ಯೋಜನೆಗೆ ಸುಮಾರು ಎಂಟುನೂರು ಕೋಟಿ ರೂಪಾಯಿ ವೆಚ್ಚವಾಗಲಿದೆ ಎಂದು ಅಂದಾಜಿಸಲಾಗಿದೆ. ಹಲವಾರು ಕಂಪನಿಗಳು ಈ ಯೋಜನೆಯಲ್ಲಿ ಆಸಕ್ತಿ ತೋರಿಸಲು ಪ್ರಾರಂಭಿಸಿವೆ. ಕೆಲವು ದಿನಗಳ ಹಿಂದೆ travel booking platform Easy My Trip ಸರ್ಕಾರದ ಉದ್ದೇಶಿತ ಇಂಟರ್ನ್ಶಿಪ್ ಯೋಜನೆಯನ್ನು ಬೆಂಬಲಿಸಲು ಮುಂದಿನ ಮೂರರಿಂದ ಆರು ತಿಂಗಳುಗಳಲ್ಲಿ ಭಾರತಾದ್ಯಂತ ಐನೂರಕ್ಕೂ ಹೆಚ್ಚು ಇಂಟರ್ನ್ಶಿಪ್ಗಳನ್ನು ನೇಮಿಸಿಕೊಳ್ಳುವುದಾಗಿ ಘೋಷಿಸಿತ್ತು. ಎಷ್ಟಿತ್ತು ಈ ಹೊತ್ತಿನ ಸುದ್ದಿ. ಸುದ್ದಿ ಮತ್ತು ಮನರಂಜನೆಗಾಗಿ ನೋಡ್ತಾ ಇರಿ nammakarnatakaTV. ಇದು ಕನ್ನಡಿಗರ ಭರವಸೆ.